ಅದಕ್ಕೆ ಉಪವಾಸ ಅಂತ ಹೇಳ್ತಾರೆ.
ಗಿಫ್ಟ್ ನಿನಗೆ ಗಿಫ್ಟು.
ಉಪವಾಸ ಇದ್ದಾಗ್ಲೇ ಅನ್ನದ ಬೆಲೆ
ಇರ್ತೀವಿ. ನಿಮ್ಮ ಅಕ್ಕ ನೋಡಿ ಎಷ್ಟು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಶಿವರಾತ್ರಿ ಉಪವಾಸ. ನಮ್ ಕಡೆ ಇವತ್ತಿನ ದಿನ ಉಪವಾಸ ಮಾಡ್ತಾರೆ, ನಾಳೆ ಹಬ್ಬ ಮಾಡ್ತಾರೆ. ಉಪವಾಸ ಅಂತಂದ್ರೆ ನಮ್ಮಲ್ಲಿ ಏನ್ ತೀರಾ ಉಪವಾಸ ಇರೋದಿಲ್ಲ. ನಮ್ ಕಡೆ ಎಲ್ಲಾನು ಚಪಾತಿ ಎಲ್ಲ ತಿಂತಾರೆ, ರೈಸ್ ಐಟಮ್ ಏನು ತಿನ್ನೋದಿಲ್ಲ. ಹಾಗೇನೆ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಎರಡನ್ನೂ ಕೂಡ ತಿನ್ನೋದಿಲ್ಲ. ಇವತ್ತು ನಾನು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ, ರೈಸ್ ಐಟಮ್ ಇಲ್ಲ ಇವತ್ತು ಅಷ್ಟೇನೆ. ಕೆಲವರು ಅಂದ್ರೆ ಏನು ತಿಂದೇನೆ ಉಪವಾಸ ಮಾಡ್ತಾರೆ, ಅದಕ್ಕೆ ಉಪವಾಸ ಅಂತ ಹೇಳ್ತಾರೆ. <laughs> ಕೆಲವರು ಹಣ್ಣೆಲ್ಲ ತಿನ್ಕೊಂಡು ಉಪವಾಸ ಮಾಡ್ತಾರೆ. ಅಷ್ಟೆಲ್ಲ ಉಪವಾಸ ಇರೋದಕ್ ನನ್ನ ಹತ್ರ ಆಗೋದಿಲ್ಲ. ಹಾಗಾಗಿ ನಾನು ಚಪಾತಿ ಮಾಡ್ಕೊಂಡು ತಿಂದೆ ಕೂಡ ಇವತ್ತಿನ ದಿನ. ಮಧ್ಯಾಹ್ನ ಚಪಾತಿ ಮಾಡಿದ್ದೆ, ಬೆಳಿಗ್ಗೆ ಹೆಸರು ಕಾಳು ಉಸ್ಲಿ ಮಾಡಿದ್ದೆ, ಆನಿಯನ್ ಎಲ್ಲ ಹಾಕದೆ ಮಾಡಿರುವಂತದ್ದು. ಹಾಗೆ ರಾತ್ರಿ ಕೂಡ ಚಪಾತಿ ಆಗಿತ್ತು ಇವತ್ತಿನ ದಿನ.
ಗಿಫ್ಟ್ ನಿನಗೆ ಗಿಫ್ಟು.
ಈಗ ತಿನ್ನೋಕ ಬನಾನ?
ಯಾವಾಗೇ ತಿನ್ನು.
ನಾಳೆ.
ಉಪವಾಸ ಅಲ್ಲ. ನಿಂಗೆ ತಂದದ್ದು.
ಹಸ್ವೆ.
ನಮ್ಮನೆಯವ್ರು ಬರುವಷ್ಟರಲ್ಲಿ ಚಪಾತಿ ರೆಡಿ ಮಾಡಿಟ್ಟಿದ್ದೆ. ಚಪಾತಿಗೆ ಮೊಸರು, ಸಕ್ಕರೆ, ಹಾಗೇನೆ ಕುಡಿಯೋದಕ್ಕೆ ರಾಗಿ ನೀರು. ಉಪವಾಸ ಇದ್ದಾಗ್ಲೇ ಅನ್ನದ ಬೆಲೆ ಗೊತ್ತಾಗೋದು ಅಲ್ವಾ? ಹಾಗೆ ಸಂಜೆ ನಾನು ದೇವರಿಗೆ ದೀಪ ಹಚ್ಚೋಣ ಅಂತ ಹೋಗಿದ್ದೆ. ಅಷ್ಟರಲ್ಲಿ ನನ್ ಮಗ ಕೂಡ ಬಂದು ಕೂತಿದ್ದ ಸೋಫಾ ಮೇಲೆ. ದೇವರಿಗೆ ದೀಪ ಹಚ್ಬಿಟ್ಟು ಶ್ಲೋಕ ಎಲ್ಲ ಓದ್ತಾ ಇದ್ದೆ.
ಗಂಟೆ 9:45 ರಾತ್ರಿ ಸಿಗ್ತಾ ಇದ್ದೀನಿ. ಬೆಳಿಗ್ಗೆ 2-3 ಸಾರಿ ವ್ಲಾಗ್ ಅನ್ನ ರೆಕಾರ್ಡ್ ಮಾಡೋದಕ್ಕೆ ಟ್ರೈ ಮಾಡಿದೆ, ಆದ್ರೆ ವ್ಲಾಗ್ ರೆಕಾರ್ಡ್ ಮಾಡೋದಕ್ಕಾಗ್ಲಿಲ್ಲ. ರೀಸನ್ ನೀವು ಕೇಳಬಹುದು. ಇಲ್ಲಿ ನಮ್ಮನೆ ಅಕ್ಕಪಕ್ಕ ಸುತ್ತಮುತ್ತಲೆಲ್ಲ ಮನೆ ನಿರ್ಮಾಣ ಆಗ್ತಾ ಇದೆ ಆಯ್ತಾ. ಗ್ರಾನೈಟ್ ಕಟಿಂಗ್ ಸೌಂಡು ತುಂಬಾ ಜೋರಾಗಿ ಕೇಳಿಸ್ತಾ ಇತ್ತು. ಹಂಗೂನು ನಾನು ಒಂದ್ 5 ನಿಮಿಷ ವಿಡಿಯೋ ರೆಕಾರ್ಡ್ ಮಾಡಿದ್ದೆ, ಆದ್ರೆ ತುಂಬಾ ಜೋರಾಗಿ ಅದ್ರದ್ದೇ ಸೌಂಡ್ ಕೇಳಿಸ್ತಾ ಇತ್ತು. ಹಾಗಾಗಿ ಆ ಕ್ಲಿಪ್ಪಿಂಗ್ ಅನ್ನ ಹಾಕಿಲ್ಲ. ನನಗೂ ಕೂಡ ಏನ್ ಮಾತಾಡ್ಬೇಕು ಕ್ಯಾಮ್ರಾ ಮುಂದೆ ಅಂತನೂ ಕೂಡ ಆಮೇಲೆ ಆಮೇಲೆ ಮರ್ತೇ ಹೋಯ್ತು. ಹಾಗಾಗಿ ವಿಡಿಯೋನ ಅಷ್ಟಕ್ಕೆ ಅಂದ್ರೆ ಸ್ಟಾಪ್ ಮಾಡ್ಬಿಟ್ಟು ಡಿಲೀಟ್ ಕೂಡ ಮಾಡಿದ್ದೆ. ಎಷ್ಟು ಜೋರಾಗಿ ಸೌಂಡ್ ಕೇಳಿಸ್ತದೆ ಅಂತ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅನ್ನ ಹಾಕಿದ್ದೀನಿ. ಅಂದ್ರೆ ನಮ್ಮನೆಯವರು ಮಧ್ಯಾಹ್ನ ಊಟಕ್ಕೆ ಬರುವಾಗ ನಿಮ್ಗೆ ಗೊತ್ತಾಗ್ತದೆ ಆ ಸೌಂಡ್ ಕೇಳಿದ್ರೆ. ಇವಾಗ ಬಂದು ಕೂತಿದ್ದೀನಿ, ರಾತ್ರಿ 9:45. ನಮ್ ಕಡೆ ಎಲ್ಲ ಇವತ್ತು ಉಪವಾಸ ಮಾಡ್ತಾರೆ, ನಾಳೆ ಹಬ್ಬ ಮಾಡ್ತಾರೆ, ಶಿವರಾತ್ರಿ ಹಬ್ಬ. ಗೋಕರ್ಣ ಜಾತ್ರೆ ದಿನ ನಮ್ ಕಡೆ ಹಬ್ಬ ಮಾಡುವಂತದ್ದು. ಇನ್ನ ಒಂದು ಬಹಳ ದಿನದಿಂದ ಕೆಲವೊಂದು ಕ್ವಶನ್ ಬರ್ತಾ ಇತ್ತು. ಸಾಮಾನ್ಯವಾಗಿ ಇತ್ತೀಚೆಗೆ ನಾನು ಯಾವ ಕಾಮೆಂಟ್ಗೂ ಕೂಡ ಆನ್ಸರ್ ಮಾಡ್ಲಿಲ್ಲ. ಕೆಲವೊಂದು ಕ್ವಶನ್ಗೆ ಆನ್ಸರ್ ಮಾಡೋಣ ಅಂತ ಬಂದು ಕೂತಿದ್ದೀನಿ. ಕಳೆದ ವ್ಲಾಗ್ ಅನ್ನ ನೋಡ್ಬಿಟ್ಟು ನನ್ಗೆ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು, ನಾನ್ ದೇವರಿಗೆ ಉಡಿ ಕೊಡೋದಕ್ಕೆ ಹೋಗಿದ್ದೆ ಅಲ್ವಾ ವಿದ್ಯಾ ಅವ್ರೆ, ಏನಾದ್ರೂ ವಿಶೇಷನ, ಅದಕ್ಕೆ ನೀವು ಹರಕೆ ಹೊತ್ತಿದ್ದಾಗಿತ್ತಾ ಅಂತ ಕೇಳ್ತಾ ಇದ್ರು. ಆ ಥರ ಅಲ್ಲ, ನಾನು ತುಂಬಾ ದಿನದಿಂದ ತುಂಬಾ ವರ್ಷಗಳಿಂದ ಒಂದು ಕೆಲಸ ಆಗ್ಬೇಕು ಅಂತ ಕೇಳ್ಕೊಂಡಿದ್ದೆ ದೇವ್ರ ಹತ್ರ. ಅಂದ್ರೆ ಹೋದಾಗೆಲ್ಲ ಬೇಡ್ಕೊಳ್ತಾ ಇದ್ದೆ ಯಾವತ್ತೂ, ಆದ್ರೆ ಆ ಕೆಲಸ ಆಗಿರ್ಲಿಲ್ಲ. ಕೊನೆಗೂ ಆ ಕೆಲಸ ಆಯ್ತು. ಹಾಗಾಗಿ ನಾನು ದೇವರಿಗೆ ಉಡಿ ಕೊಟ್ಟಿರುವಂತದ್ದು. ಇನ್ನ ಒಂದೇನಂತಂದ್ರೆ, ನಮ್ ಜೀವನದಲ್ಲಿ ಅಂದ್ರೆ ನಾವ್ ಯಾರಿಗೂ ಕೂಡ ಮೋಸ ಮಾಡಿಲ್ಲ, ಅನ್ಯಾಯ ಮಾಡ್ಲಿಲ್ಲ, ನಾವಾಯ್ತು ನಮ್ ಪಾಡಿಗೆ ನಾವಿದೀವಿ ಅಲ್ವಾ. ಅಂದ್ರೆ ಭಗವಂತ ನಮ್ಗೆ ಅಂದ್ರೆ ನಾವು ಬೇಡ್ಕೊಂಡಿದ್ದನ್ನ ಆವಾಗಿಂದ ಆವಾಗ್ಲೇ ಕೊಟ್ಟಿಲ್ಲ ಅಂತಂದ್ರು ಕೊಡ್ತಾರೆ. ಇದ್ ಮಾತ್ರ ಅಂದ್ರೆ ತುಂಬಾ ಈ ತರ ಘಟನೆಗಳು ನಮ್ ಜೀವನದಲ್ಲಿ ಸತ್ಯ ಆಗಿದೆ. ಸ್ವಲ್ಪ ಲೇಟ್ ಆದ್ರೂನು ಕೂಡ ನಮ್ಗೆ ಸಿಗ್ತದೆ. ಕೆಲವರಿಗೆ ಜೀವನದಲ್ಲಿ ಹೇಗೆ ಅಂತಂದ್ರೆ ಅವ್ರು ಅನ್ಕೊಂಡಿದ್ದೆಲ್ಲ ಆಗ್ತದೆ, ಅವರು ಯಾವ್ದೇ ಕೆಲ್ಸ ಕೈ ಹಾಕಿದ್ರು ಪಟ್ ಅಂತ ಆಗ್ತದೆ. ಕೆಲವರಿಗೆ ಅಷ್ಟು ಈಸಿಯಾಗಿ ಜೀವನದಲ್ಲಿ ಸಕ್ಸಸ್ ಅನ್ನೋದು ಸಿಗೋದಿಲ್ಲ, ಯಾವ ಕೆಲ್ಸಕ್ಕೆ ಕೈ ಹಾಕಿದ್ರು ಆಗೋದಿಲ್ಲ. ನಮಗೂ ಕೂಡ ಹಾಗೇನೆ, ಅದ್ ಏನೋ ಗೊತ್ತಿಲ್ಲ, ಏನೇ ಒಂದು ಒಂದು ಚಿಕ್ಕ ಒಂದು ಡಾಕ್ಯುಮೆಂಟ್ಸ್ ಪಡಿಬೇಕಂತಂದ್ರು ಅದ್ರ ಹಿಂದೆ ನಾವು ತುಂಬಾ ಓಡಾಡ್ಬೇಕು. ಇವಾಗ ಅಂತಲ್ಲ, ಮದ್ವೆ ಆಗಿ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ನನ್ ಯಾವ್ದಾದ್ರು ಒಂದು ಕೆಲ್ಸದ ವಿಚಾರ ಆಗಿರ್ಬೋದು, ಯಾವ್ದೇ ಆಗಿರ್ಬೋದು. ಇವಿಷ್ಟು. ಇನ್ನ ಒಂದೇನಂತಂದ್ರೆ, ನನ್ಗೆ ಬಹಳ ದಿನದ ಹಿಂದೆ ಒಂದು ಕಾಮೆಂಟ್ ಬಂದಿತ್ತು. ನನ್ಗೆ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು, ವಿದ್ಯಾ ಅವರೇ ಯಾಕೆ ನೀವು ಯಾವಾಗ್ಲೂ ಸೀರಿಯಸ್ ಆಗಿರ್ತೀರಿ, ನಿಮ್ಮ ಅಕ್ಕ ನೋಡಿ ಎಷ್ಟು ಖುಷಿಯಾಗಿರ್ತಾರೆ ಅಂತ ಒಂದು ಕಾಮೆಂಟ್ ಬಂದಿತ್ತು. ಅಂದ್ರೆ ನಾನು ನೆಗೆಟಿವ್ ಆಗಿ ತಗೊಂಡು ಆನ್ಸರ್ ಮಾಡ್ತಾ ಇಲ್ಲ. ಏನಂತಂದ್ರೆ ಯಾವತ್ತೂ ಕೂಡ ಒಬ್ರನ್ನ ಒಬ್ರಿಗೆ ಹೋಲಿಕೆ ಮಾಡೋದು ತಪ್ಪಾಗಿರ್ತದೆ ಸ್ನೇಹಿತರೆ. ಯಾರಿಗೂ ಕೂಡ ಯಾರನ್ನು ಕೂಡ ಕಂಪೇರ್ ಮಾಡಬಾರ್ದು. ಎಲ್ಲರ ಜೀವನನೂ ಕೂಡ ಅಂದ್ರೆ ಜೀವನ ಶೈಲಿನೂ ಕೂಡ ಚೇಂಜೇ ಇರ್ತದೆ. ಇದು ಒಂದನ್ನ ಮೆನ್ಷನ್ ಮಾಡ್ಬೇಕಾಗಿತ್ತು. ಇನ್ನ ಒಂದು, ನೀವು ಯಾವಾಗ್ಲೂ ಸೀರಿಯಸ್ ಆಗಿರ್ತೀರಿ ಅಂತ ನನ್ಗೆ ಹೇಳಿದ್ರಿ ಅಲ್ವಾ, ನಿಮ್ಮ ಈ ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕು ಅಂತಂದ್ರೆ ಜೀವನದಲ್ಲಿ ಪ್ರಾಬ್ಲಮ್ಸ್ ಎಲ್ಲಾನು ಒಂದಾಗಿದ ನಂತರ ಒಂದು, ಒಂದಾಗಿದ ನಂತರ ಒಂದು ಬರ್ತಾನೆ ಹೋಯ್ತು ನಮ್ ಜೀವನದಲ್ಲಿ. ನೀವೇನ್ ಕ್ಯಾಮ್ರಾ ಮುಂದೆ ನೋಡ್ತೀರಿ ಅಲ್ವಾ, ಇಷ್ಟೇ ಜೀವನ ಆಗಿರೋದಿಲ್ಲ. ಎಷ್ಟೊಂದು ವಿಚಾರಗಳನ್ನ ಕ್ಯಾಮ್ರಾ ಮುಂದೆ ತರೋದಕ್ಕಾಗೋದಿಲ್ಲ. ಅದ್ ಬಿಟ್ಟು ನಮ್ಮವ್ರ ಹತ್ರನೂ ಕೂಡ ಎಷ್ಟೊಂದು ವಿಚಾರನ ಶೇರ್ ಮಾಡೋದಕ್ಕಾಗೋದಿಲ್ಲ. ಎಷ್ಟೊಂದು ವಿಚಾರ ಏನು ಯಾರಿಗೂ ಗೊತ್ತೇ ಇರೋದಿಲ್ಲ. ಅಂದ್ರೆ ನೀವು ಹೇಳಿದ್ರಿ ಅಲ್ವಾ ತುಂಬಾ ಸೀರಿಯಸ್ ಆಗಿರ್ತೀನಿ ಅಂತ. ಅಂದ್ರೆ ನಾವು ಕೂಡ ಪ್ರಾಬ್ಲಮ್ಸ್ ನ, ಕಷ್ಟಗಳನ್ನ ನೋಡಿ ನೋಡಿ ಈ ತರ ಆದ್ವು ಏನೋ ಗೊತ್ತಿಲ್ಲ. ನಮಗಿರೋ ಪ್ರಾಬ್ಲಮ್ಸ್ಗೆ ನಾನು ಇಷ್ಟು ಧೈರ್ಯವಾಗಿ ಜೀವನ ಸಾಗಿಸ್ತಾ ಇದ್ದೀನಿ ಅನ್ನೋದೇ ಒಂದು ದೊಡ್ಡ ವಿಷಯ. ನಿಮ್ಗೆ ಅನ್ಸ್ಬೋದು ಇವ್ರಿಗೊಂದ್ ಮಕ್ಳಾಗ್ಲಿಲ್ಲ ಅಷ್ಟೇ ಅಂತ. ಅಷ್ಟೇ ಅಲ್ಲ, ಇದ್ರ ಹಿಂದೆನೂ ಕೂಡ ನಮ್ಗೆ ಸಾಕಷ್ಟು ಪ್ರಾಬ್ಲಮ್ಸ್ ಇರ್ತದೆ ಸ್ನೇಹಿತರೆ. ಯಾವ್ದನ್ನು ಕೂಡ ಯಾರ ಹತ್ರನೂ ಶೇರ್ ಮಾಡೋದಕ್ಕಾಗೋದಿಲ್ಲ.
ಇದೊಂದನ್ನ ಹೇಳ್ಬೇಕಾಗಿತ್ತು. ತುಂಬಾ ಕಷ್ಟ ನೋವುಗಳನ್ನ ನೋಡಿದೀವಿ, ಇಲ್ಲ ಅಂತಲ್ಲ. ಒಂದಾಗಿದ ನಂತರ ಒಂದು, ಒಂದಾಗಿದ ನಂತರ ಒಂದು, ಹೆಲ್ತ್ ವಿಷಯ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಅನ್ಕೊಂಡಷ್ಟು ಈಸಿ ಆಗಿರೋದಿಲ್ಲ. ಏನೇ ಬಂದ್ರು ನಾವೇ ಎದುರಿಸ್ಬೇಕು. ಈ ತರ ಎಲ್ಲಾನು ಸಾಕಷ್ಟು ನೋವಿದೆ ಸ್ನೇಹಿತರೆ, ಹೇಳ್ಕೊಳ್ಳದೆ ಇರೋದಕ್ಕಾಗೋಷ್ಟು ನೋವಿದೆ ನನ್ನ ಮನ್ಸಲ್ಲಿ. ಆದ್ರೆ ನಾನು ಯಾವತ್ತೂ ಕೂಡ ಕ್ಯಾಮ್ರಾ ಮುಂದೆ ಕಣ್ಣೀರ್ ಹಾಕ್ಬಾರ್ದು, ಯಾರ ಹತ್ರನೂ ಕೂಡ ನನ್ನ ನೋವನ್ನ ಕಷ್ಟಗಳನ್ನ ಹೇಳ್ಕೊಳ್ಬಾರ್ದು. ನಂದು ಈ ತರ ಕ್ಯಾರೆಕ್ಟರು. ನನ್ನನ್ನ ನೋಡಿದವರು ನಮ್ಮವರೇ ಸಾಕಷ್ಟು ಜನ ಅನ್ಕೊಳ್ತಾರೆ, ಇವ್ರಿಗೇನ್ ಕಡಿಮೆ, ಆರಾಮಾಗಿದ್ದಾರೆ, ದುಡ್ಡಿದೆ, ಈ ತರ ಎಲ್ಲ ಥಿಂಕ್ ಮಾಡ್ತಾರೆ. ನಾನ್ ದೇವ್ರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಜನ ಎಲ್ಲ ನಮ್ ಹಿಂದೆ ಆ ತರ ಮಾತಾಡ್ತಾರೆ, ನಮ್ಮನ್ನ ಆ ತರ ನೋಡ್ತಾರಲ್ವಾ, ಭಗವಂತ ಅದೇ ತರ ನಮ್ ಜೀವನನ ಇಟ್ಟಿರು. ಅಂದ್ರೆ ಆ ತರ ಜನ ಏನ್ ಅನ್ಕೊಳ್ತಾರಲ್ವಾ ಅದೇ ತರ ನಮ್ ಜೀವನನ ಕೊಡು, ಅದೇ ತರ ನಮ್ಮನ್ನ ಇಟ್ಟಿರು ಒಳ್ಳೆ ರೀತಿನಲ್ಲಿ ಅಂತ. ಯಾಕೆ ನಾನು ಕೆಲವೊಂದು ವಿಷಯನ ತುಂಬಾ ಪರ್ಸನಲ್ ಆಗಿ ಇಡೋದಕ್ಕೆ ಟ್ರೈ ಮಾಡ್ತೀನಿ ಅಂತಂದ್ರೆ, ಅಂದ್ರೆ ನೀವು ತುಂಬಾ ಜನ ನನ್ನ ನೋವುಗಳಿಗೆ ಕಷ್ಟಗಳಿಗೆ ಸ್ಪಂದಿಸಬಹುದು, ಅಥವಾ ನೀವು ನನಗೊಂದು ದಾರಿ ತೋರಿಸಬಹುದು. ಆದ್ರೆ ತುಂಬಾ ಜನ ಇದನ್ನ ನೋಡಿ ಖುಷಿ ಪಡೋರು ಕೂಡ ಇರ್ತಾರೆ ಕೇಳ್ಬಿಟ್ಟು. ಅಂದ್ರೆ ಹೊರಗ್ನವ್ರಿಗಿಂತನೂ ನಮ್ಮವರೇ ಅಂತಾನೆ ಹೇಳ್ಬಹುದು. ಅಂದ್ರೆ ಹಾಗಂತೆ ಹೀಗಂತೆ, ಅಂದ್ರೆ
ನಮ್ಮ ಕಷ್ಟನ ಕೇಳ್ಬಿಟ್ಟು, ನಮ್ಮ ಬಾಯಿಂದನೇ ಕೇಳ್ಬಿಟ್ಟು ತುಂಬಾ ಖುಷಿ ಮಾಡೋರು, ಪಾರ್ಟಿ ಮಾಡೋರು ಕೂಡ ಇದ್ದಾರೆ. ಅವ್ರಿಗೆ ಹಂಗಾಯ್ತಂತೆ ಹಿಂಗಾಯ್ತಂತೆ ಅಂತ. ಅಂಥವ್ರಿಗೆ ಖುಷಿ ಆಗ್ಬಾರ್ದು ಅಂತ ನಮ್ಮ ಪ್ರಯತ್ನ. ನಮ್ಮಿಂದನೇ ಖುಷಿ ಆಗ್ಬಾರ್ದು, ಅವ್ರು ಉರ್ಕೊಳ್ತಾನೆ ಇರಬೇಕು.
ಇನ್ನ ಒಂದು, ನಾನ್ ತುಂಬಾ ವಿಷಯನ ಕ್ಯಾಮ್ರಾ ಮುಂದೆ ತರೋದಿಲ್ಲ ಸ್ನೇಹಿತರೆ. ಕೆಲವೊಮ್ಮೆ ನನಗೆ ಬೇಜಾರಾದಾಗ, ಅಂದ್ರೆ ಮೂರನೇ ವ್ಯಕ್ತಿಯಿಂದ ನನಗೆ ಕೆಲವೊಂದು ವಿಷಯ ಗೊತ್ತಾದಾಗ ನನಗೆ ಉತ್ತರ ಕೊಟ್ಟು ಬಿಡ್ಬೇಕು ಅಂತ ನನ್ಗೆ ಅನಿಸ್ತದೆ. ಆದ್ರೆ ನಾನು ಯಾರಿಗೂ ಕೂಡ ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಏನೇನೋ ಅಂದ್ರೆ ನಾವಿಷ್ಟು ಕಷ್ಟದಲ್ಲಿ ಇದ್ರೂನು, ನಮ್ದೇ ಆದಂತಹ ನಮ್ಗೆ ಟೆನ್ಷನ್ ಇದ್ರೂನು ಅವ್ರು ಮಾತಾಡೋ ರೀತಿನೇ ಬೇರೆ ಇರ್ತದೆ, ಏನೂ ಕೂಡ ಗೊತ್ತಿರೋದಿಲ್ಲ. ಒಂದಿನಾನು ಕೂಡ ನಮ್ ಕಷ್ಟಕ್ಕೆ ಅವ್ರು ಆಗಿರೋದಿಲ್ಲ, ಆದ್ರೂನು ಕೂಡ ತುಂಬಾ ದೂರದಲ್ಲಿ ಕೂತ್ಕೊಂಡು ಜಡ್ಜ್ ಮಾಡ್ತಾರೆ. ಅಂಥದ್ದೆಲ್ಲ ನೋಡಿದಾಗ ನನಗೆ ಕೆಲವೊಂದ್ಸಾರಿ ಬೇಜಾರಂತ ಅನ್ಸ್ತದೆ. ಯಾರಿಗೂ ಕೂಡ ಉತ್ತರ ಕೊಡಬಾರ್ದು, ಕಾಲ ಉತ್ತರ ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಬ್ಯಾಕ್ ಗ್ರೌಂಡ್ ಅಲ್ಲಿ ನೆಗೆಟಿವ್ ಮಾತಾಡೋದು, ಇನ್ನೊಬ್ರು ಕಾಲು ಎಳೆಯೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ ಎಲ್ಲರ ಲೈಫಲ್ಲೂ. ನಾನು ಇಷ್ಟು ಕೂಲ್ ಆಗಿದ್ದೀನಿ, ನಾನು ಏನು ಕೂಡ ಕ್ಯಾಮ್ರಾ ಮುಂದೆ ಹೇಳ್ಕೊಳ್ತಾ ಇಲ್ಲ ಅಂದ ಮಾತ್ರಕ್ಕೆ ನನ್ನ ಹಿಂದೆ ಯಾರು ಮಾತಾಡೋದಿಲ್ಲ ಆ ಥರ ಎಲ್ಲ ಅಲ್ಲ, ಎಲ್ಲರಿಗೂ ಇರ್ತಾರೆ. ಅವರನ್ನೆಲ್ಲ ಅಷ್ಟಷ್ಟಕ್ಕೆ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ಬೇಕು. ಮನುಷ್ಯ ಎಷ್ಟೇ ಸ್ಟ್ರಾಂಗ್ ಆಗಿದ್ರು, ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ ಅಂತ ನಾನು ಬದುಕಿದ್ರು ಕೂಡ ಒಂದ್ ಸೆಕೆಂಡ್ ಹಿಂಗ್ ಬಂದು ಹೋಗ್ತದೆ. ನಾನು ಯಾವ ಧೈರ್ಯದ ಮೇಲೆ ಈ ತರ ಬದುಕ್ತಾ ಇದ್ದೀನಿ ಅಂದ್ರೆ ಕೆಲವೊಂದು ಸನ್ನಿವೇಶಗಳು, ಕೆಲವೊಂದು ಸಿಚುವೇಶನ್ಗಳು ಬಂದಾಗ ಒಂದ್ ಸೆಕೆಂಡ್ ಹಿಂಗ್ ಬಂದು ಹೋಗ್ತದೆ ಈ ತರ. ಏನೇ ಇರ್ಲಿ ಸ್ನೇಹಿತರೆ, ಆದ್ರೆ ದೇವರು ನನ್ನನ್ನ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ, ಮುಂದೆನೂ ಕೂಡ ಕೈ ಬಿಡೋದಿಲ್ಲ. ಇದು ಒಂದನ್ನ ನಾನು ತುಂಬಾ ಸ್ಟ್ರಾಂಗ್ ಆಗಿ ನಂಬ್ತೀನಿ. ಪ್ರತಿದಿನಾನು ಅಷ್ಟೇನೆ ನಾನು ತುಂಬಾ ಸ್ಟ್ರಾಂಗ್ ನಂಬ್ತೀನಿ ಈ ವಿಚಾರದ ಬಗ್ಗೆ. ನನ್ಗೆ ತುಂಬಾ ದಿನದಿಂದ ಈ ಕಾಮೆಂಟ್ ಬಂದಾಗಿಂದನೂ ಹೇಳ್ಕೊಳ್ಬೇಕು ಹೇಳ್ಕೊಳ್ಬೇಕು ಅಂತ ಅನಿಸ್ತಾ ಇತ್ತು. ತುಂಬಾ ವ್ಲಾಗ್ ಅಲ್ಲಿ ಹೇಳೋದಕ್ಕೂ ಕೂಡ ಟ್ರೈ ಮಾಡಿದ್ದೆ, ಆದ್ರೆ ವ್ಲಾಗ್ ಲೆಂತಿ ಆಯ್ತು ಲೆಂತಿ ಆಯ್ತು ಅಂತ ಕಟ್ ಮಾಡಿ ಹಾಕಿದ್ದೆ ಈ ಕಾಮೆಂಟ್ಗೆ ಆನ್ಸರ್ ಅನ್ನ. ಇನ್ನ ಯಾರೆಲ್ಲ ಶಿವರಾತ್ರಿಗೆ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಹಾಗೆ ನನ್ಗೆ ರೀಸೆಂಟ್ ಆಗಿ ಒಂದು ಕಾಮೆಂಟ್ ಬಂದಿತ್ತು, ವಿದ್ಯಾ ಅವರು ಎಲ್ಲಾದ್ರೂ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರ ನಮಗೂ ಕೂಡ ಹೇಳಿ ಅಂತ. ಸದ್ಯಕ್ಕೆ ನನಗೆಲ್ಲ ಸ್ಟಾಪ್ ಮಾಡಿದ್ದೀನಿ ಸ್ನೇಹಿತರೆ. ಇದಕ್ಕೆಲ್ಲ ಒಂದು ರೀಸನ್ ಇದೆ. ರೀಸನ್ ಇಲ್ಲದೆ ನಾನು ಯಾವ ಕೆಲಸನೂ ಕೂಡ ಅಂದ್ರೆ ಮೆಡಿಸಿನ್ ಮಾಡ್ತಾ ಇರೋದನ್ನ ಸ್ಟಾಪ್ ಮಾಡಿದ್ದಲ್ಲ. ನನಗೆ PCOS ಆಗಿ ನಾನು ತುಂಬಾ ಕಷ್ಟಪಟ್ಟಿದ್ದೆ. ನೋಡೋಣ,
ಸಮಯ ಬಂದಾಗ ಎಲ್ಲದೂ ಬಿಡಿಸಿ ಹೇಳ್ತೀವಿ.
ಹೇಳ್ತೀನಿ, ಬಿಡಿಸಿ ಹೇಳ್ತೀನಿ ಸಮಯ ಬಂದಾಗ. ಜೀವನ ಒಂದ್ ಹಂತಕ್ಕೆ ಹೋಗ್ತಾ ಇದೆ, ಹೇಳ್ತೀನಿ ಸ್ನೇಹಿತರೆ ಸಮಯ ಬಂದಾಗ. ನನಗ್ ಒಳ್ಳೇದಾದ್ರೆ ನಾನು ಕೂಡ ಖಂಡಿತ ಒಂದು 4 ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ಒಳ್ಳೆ ದಾರಿ ತೋರ್ಸ್ಬೇಕು ಅನ್ನುವಂಥದ್ದೆಲ್ಲಾನು ನನಗ್ ತುಂಬಾ ಇದೆ. ನೋಡೋಣ, ಇದ್ರ ಬಗ್ಗೆ ಎಲ್ಲಾನು ಮಾತಾಡೋಣ. ಆ ಸಮಯ ಬೇಗ ಬರ್ಲಿ ಅಂತ ಕೂಡ ನಾನು ಬೇಡ್ಕೊಳ್ತೀನಿ ದೇವರಲ್ಲಿ.
ಇದ್ರ ಬಗ್ಗೆ ಎಲ್ಲ ಕಮೆಂಟ್ಸ್ ಅಂದ್ರೆ ಮೆಸೇಜಸ್ ಬರ್ತಾ ಇರ್ತದೆ ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ, ಉಡುಪಿ ಕಡೆ ಎಲ್ಲ ಬರ್ತಾ ಇಲ್ವಾ, ಟ್ರೀಟ್ಮೆಂಟ್ ತಗೊಳ್ತಾ ಇಲ್ವಾ ಅಂತ, ಸ್ಟಾಪ್ ಮಾಡಿದ್ರ ಹೇಗೆ ಅಂತ.
ಬರ್ತಿಲ್ವಾ, ಟ್ರೀಟ್ಮೆಂಟ್ ಏನ್ ಮಾಡಿದ್ರಿ ಅಂತೆಲ್ಲಾನು ನನ್ಗೆ ಕೇಳ್ತಿರ್ತಾರೆ. ಹಾ, ಸ್ಟಾಪ್ ಮಾಡಿದ್ರ, ಯಾಕೆ ಸ್ಟಾಪ್ ಮಾಡಿದ್ರಿ, ಇವಾಗ ಎಲ್ಲಿ ಹೋಗ್ತಿದ್ರಿ, ಇದ್ರ ಬಗ್ಗೆ ಎಲ್ಲಾನು ನನ್ಗೆ ಎಲ್ಲಾ ಕಡೆ ಕೇಳ್ತಾರೆ, ಫೇಸ್ಬುಕ್, ಇನ್ಸ್ಟಾಗ್ರಾಮು, ಯೂಟ್ಯೂಬು ಅದ್ರಲ್ಲೆಲ್ಲಾನು. ನಾನು ಸಾಮಾನ್ಯವಾಗಿ ಯೂಟ್ಯೂಬಲ್ಲಿ ಬಂದಿದ್ದ ಕ್ವಶನ್ ಅನ್ನೇ ಆಯ್ಕೆ ಮಾಡ್ಕೊಂಡು ಆನ್ಸರ್ ಮಾಡ್ತೀನಿ. ಅಂದ್ರೆ ರೆಗ್ಯುಲರ್ ಆಗಿ ಅಂದ್ರೆ ಕೆಲವೊಬ್ಬರಿಗೆ ತುಂಬಾ ಕ್ಯೂರಿಯಾಸಿಟಿ ಇರ್ತದೆ. ಇನ್ನು ತುಂಬಾ ಜನ ನನ್ಗೆ ಮೇಲ್ ಮಾಡ್ತಾರೆ, ಅಂದ್ರೆ ಇವಾಗ ಏನ್ ಮಾಡ್ತಾ ಇದ್ದೀರಿ ವಿದ್ಯಾ ಅವರೇ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತೆಲ್ಲಾನು. ಇನ್ನ ಲಾಸ್ಟ್ ಒಂದು ಮಾತನ್ನ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಎಷ್ಟೊಂದ್ ಬಾರಿ ನಾನೇ ಕುತ್ಕೊಂಡು ಎಲ್ಲ ವಿಚಾರ ಮಾಡಿದಾಗ ನನಗ್ ನಾನೇ ಧೈರ್ಯ ಹೇಳ್ಕೊಳ್ತೀನಿ. ತುಂಬಾ ದಿನ ಆಗಿತ್ತು ಆನ್ ಸ್ಕ್ರೀನ್ ಕುತ್ಕೊಂಡು ಮಾತಾಡ್ದೇನೆ, ನಿಮ್ಮ ಕೆಲವೊಂದು ಕ್ವಶನ್ಗೆ ಆನ್ಸರ್ ಮಾಡಿದೀನಿ, ತುಂಬಾ ದಿನಗಳಾಗಿತ್ತು ಅಂತ ಹೇಳ್ಬಿಟ್ಟು ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು ಸ್ನೇಹಿತರೆ. ಇವತ್ತೇನ್ ರೆಸಿಪಿ ನಾನು ಶೂಟ್ ಮಾಡೋ ಹಾಗಿರ್ಲಿಲ್ಲ, ಅಂದ್ರೆ ಏನು ತಿನ್ನೋ ಹಾಗಿರ್ಲಿಲ್ಲ. ಹಾಗಾಗಿ ನೋಡೋಣ ನಾಳೆ ಹೇಗೆ ಹೋಗ್ತದೆ ಅಂತ. ನಾಳೆನೂ ಕೂಡ ಸ್ವಲ್ಪ ಪ್ಲಾನ್ ಮಾಡಿದ್ದೆ, ಆದ್ರೆ ಪ್ಲಾನ್ ಎಲ್ಲ ಸ್ವಲ್ಪ ಉಲ್ಟಾ ಉಲ್ಟಾ ಆಯ್ತು. ನಾಳೆ ವ್ಲಾಗಲ್ಲಿ ಹೇಳ್ತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.